ಅಧ್ಯಕ್ಷರಾದಂಥ ನಂದಕುಮಾರ್ ಅವರೇ, ವೇದಿಕೆ ಇರುವಂತ ರವೀಂದ್ರ ಅವರೇ, ಎಲ್ಲ ಬೆಂಗಳೂರು ನಗರಕ್ಕೆ ಸ್ವಚ್ಛತೆ, ಭದ್ರತೆ ಒಂದು ಅಡಿಪಾಯವನ್ನ ನಿರ್ಮಾಣ ಮಾಡ್ತಿರುವಂತ ಎಲ್ಲ ನನ್ನ ಗುತ್ತಿಗೆದಾರರ ಸಹೋದರರೇ, ಮರಕ್ಕೆ ಬೇರೆ ಎಷ್ಟು ಮುಖ್ಯನೋ ಮನುಷ್ಯನಿಗೆ ನಂಬಿಕೆ ಕೂಡ ಅಷ್ಟೇ ಮುಖ್ಯ. ಬೇರಿಲ್ಲ ಅಂದ್ರೆ ಮರ ಉಳಿದಿಲ್ಲ, ಹಂಗೆ ನಂಬಿಕೆ ಇಲ್ಲ ಅಂದ್ರೆ ಸಂಬಂಧಗಳು ಕೂಡ ಉಳಿದಿಲ್ಲ. ನಾನು ಈ ಕಾರ್ಯಕ್ರಮಕ್ಕೆ ನಿಮ್ಮ ಅಧ್ಯಕ್ಷರು ಬಂದು ಕರೆದಾಗ ನಮ್ಮಲ್ಲಿ ಮೂರ್ನಾಲ್ಕು ಜನ ಯಾಕೆ ಹೋಗ್ತೀರಿ ಸರ್, ಅದಾಗಲ್ಲ, ಹೋಗಲ್ಲ ಅಂತ ಏನೇನೋ ಕೆಲವರೆಲ್ಲ ಹೇಳಿದ್ರು. ನಾನು ಒಂದು ಮಾತ್ರ ಹೇಳಿದೆ, ಆಗದೆ ಹೋದ್ ಏನಿದೆ, ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ, ಪ್ರಯತ್ನ ಮಾಡಬೇಕು. ಹುಟ್ಟಿದ ತಕ್ಷಣ ಎಲ್ಲ ಒಂದೇ ಸತಿ ಆಗಲ್ಲ, ಸ್ಟೇಜ್ ಇರ್ತದೆ. ಚಡ್ಡಿ ಹಾಕೋತೀವಿ, ಪ್ಯಾಂಟ್ ಹಾಕೋತೀವಿ, ಆಮೇಲೆ ಪಂಚೆಗೆ ಬರ್ತೀವಿ, ಬೇರೆ ಬೇರೆ ಹಿಂಗೆ ಒಂದು ಸ್ಟೇಜ್ ಬಂದಾಗ ಒಬ್ಬೊಬ್ರು ಬೆಳಿಬೇಕಾದ್ರೆ, ಒಂದು ಮನೆ ಕಟ್ಬೇಕಾದ್ರೆ ಫೌಂಡೇಶನ್ನು, ಮೇಲ್ಗಡೆ ಗೋಡೆ, ಮಧ್ಯ ಗೋಡೆ, ಮೇಲ್ಗಡೆ ಚೌಡಿ, ಇವೆಲ್ಲ ಹಂಗೆ ಪ್ರತಿಯೊಬ್ಬ ಬದುಕಿನಲ್ಲೂ ಕೂಡ ಬೇಕಾದಷ್ಟು ಒಂದೊಂದು ಸ್ಟೇಜ್ ಇರ್ತದೆ. ನಾನು ಏನೇ ವಿಚಾರಗಳಿರಲಿ, ನೀವು ನನಗೆ ಒಂದು ಹಾರ ಹಾಕಿದ್ರಿ, ಈ ಹಾರ ಬಹಳ ಭಾರ, ಅದು ಬಹಳ ಭಾರ. ಆ ಭಾರ ಈ ರೆಪ್ರೆಸೆಂಟೇಷನ್ ಇಲ್ಲಿ ಕೊಟ್ಟಿದ್ದೀರಿ. ಜೊತೆಗೆ ವಿನಾಯಕನ ಕೊಟ್ರಿ. ನಿಜಕ್ಕೆ ನಾಯಕ ವಿನಾಯಕ, ಎಲ್ಲ ವಿಘ್ನಗಳನ್ನು ನಿವಾರಣೆ ಮಾಡುವಂತ ನಾಯಕ ವಿನಾಯಕ. ನಾನು ಒಂದೇ ದಿನ ನಿವಾರಣೆ ನನ್ನ ಕೈಯಲ್ಲೂ ಮಾಡೋಕ್ಕಾಗೋದಿಲ್ಲ, ನಿಮ್ ಕೈಲೂ ಮಾಡೋಕ್ಕಾಗೋದಿಲ್ಲ. ಈ ಬೆಂಗಳೂರಲ್ಲಿರೋಷ್ಟು ಕೊಳೆ ಎಲ್ಲ ಕಡೆನೂ ಇದು ಇದ್ದಿದ್ದೆ, ಹಳ್ಳಿಲೂ ಇದೆ, ಬೆಂಗಳೂರಲ್ಲೂ ಇದೆ. ಈ ಕಾಂಟ್ರಾಕ್ಟ್ ಇದೆಯಲ್ಲ, ನಮ್ಮಪ್ಪ ತಾಲೂಕ್ ಬೋರ್ಡ್ ಮೆಂಬರ್ ನಮ್ಮ ತಾತ, Taluk board member. ನಮ್ಮಪ್ಪ ಈಗ ಸಣ್ಣ ಪಣ್ಣ ಕಾಂಟ್ರಾಕ್ಟ್ ಮಾಡ್ತಿದ್ರು. ನಮ್ಮ ತಾತ ತಾಲೂಕ್ ಬೋರ್ಡ್ ಮೆಂಬರ್ ಇದ್ದಾಗ ಊರ್ ಚೇರ್ಮನ್ ಸಣ್ಣ ಪಣ್ಣ ಕಾಂಟ್ರಾಕ್ಟ್ ಮಾಡ್ತಿದ್ರು. ಈ ಎಮರ್ಜೆನ್ಸಿಲಿ ನಮ್ಮ ಮನೆ ರೇಡ್ ಆಗೋಯ್ತು. ಆಗ ಚಿನ್ನ ಗಿನ್ನ ಎಲ್ಲ, ನಮ್ಮ ತಾತನ ಹೆಸರು ಇಬ್ಲಿಗೆ ಕೆಂಪೇಗೌಡ ಅಂತ. ಇಬ್ಲಿಗೆಲ್ಲಿ ತಂದು ಆ ರೈಡ್ ಆದಾಗ ಇಬ್ಲಿಗೆಲ್ಲಿ ತಂದು ಚಿನ್ನ ಎಲ್ಲ ಹಾಕಿ, ಆಗೆಲ್ಲ ಹಣ ಇಟ್ಕೋತಿರಲ್ಲ ಹಳ್ಳಿಗಳಲ್ಲಿ. ಆಗ ಅವರೆಲ್ಲ ಬಂದು ಇಟ್ಕೊಂಡು ತಂದು ಇಬ್ಲಿಗೆ ತಂದು ಇಡ್ತಿದ್ರು. ಇಬ್ಲಿಗೆ ವ್ಯಾಪಾರ ಕೂಡ ಮಾಡ್ಕೊಂಡು ಹೋಗ್ತಿದ್ರು. ಇಬ್ಲಿಗೆ ಕೆಂಪೇಗೌಡ ಅಂತ ನಮ್ಮ ತಾತನ ಹೆಸರು. ಆಗ ನಮ್ಮಪ್ಪ ಇಂಜಿನಿಯರು ನಮ್ಮ ಮನೆ ರೇಡ್ ಮಾಡಕ್ಕೆ ಬಂದಾಗ ಒಬ್ಬ ಇಂಜಿನಿಯರ್ ತಾಲೂಕು ಬೋರ್ಡಲ್ಲಿ ಬಹಳ ರಿಕ್ವೆಸ್ಟ್ ಮಾಡ್ತಾರೆ, ಇಲ್ಲ ಏನಾದ್ರು ಮಾಡಿ ಅವ್ರಿಗೆ ಸಹಾಯ ಮಾಡೋದು, ಅದು ಮಾಡೋದು, ಇದು ಮಾಡೋದು ಏನೋ ಮಾಡ್ತಾರೆ ಅಂತ ಬಿಡಿ, ಒಂದಷ್ಟು ಸ್ವಲ್ಪ ಚಿನ್ನ ಬಿಟ್ಬಿಡು, ಸ್ವಲ್ಪ ಚಿನ್ನ ಬಿಟ್ಬಿಡು. ಅವ್ನು ಏನ್ ಮಾಡೋದು ಬಿಡಲಿಲ್ಲ. ಕೊನೆಗೆ ಅವನಿಗೆ ಕಾಂಟ್ರಾಕ್ಟ್ ಮಾಡ್ಬೇಕಾದ್ರೆ ಅವ್ನು ಲಂಚ ಕೊಟ್ಟು ಅವ್ನ್ ಮಾಡಿ ಇದನ್ ಮಾಡಿ ಕೊನೆಗೆ ಯಾರು ಮಾಡಿ ನನ್ನ ಮಗನ ಇಂಜಿನಿಯರ್ ಮಾಡ್ಬೇಕಲ್ಲ ಅಂತ ನಮ್ಮ ಅಪ್ಪನ ಆಸೆ. ನನ್ನ ಬೆಂಗಳೂರು ಕರ್ಕೊಂಡು ವಿದ್ಯಾಭ್ಯಾಸಕ್ಕೆ ಸೇರಿಸಿದ್ರು. ನನ್ನ ಇಂಜಿನಿಯರ್ ಮಾಡಬೇಕು ಅಂತ ಪ್ರಯತ್ನ ಮಾಡಿದ್ರು. ಕೊನೆಗೆ ನಮ್ಮ ಅಪ್ಪನ ಆಸೆ ನನ್ನ ಕೈಲಿ ತೀರ್ಸಕ್ಕಾಗಲಿಲ್ಲ. ಕೊನೆಗೆ ಏನ್ ಮಾಡ್ಬೋದು ಅಂತೇಳಿ ಕೊನೆಗೆ ನಾನು ಇಂಜಿನಿಯರಿಂಗ್ ಕಾಲೇಜ್ ತಯಾರು ಮಾಡಿದೆ. ನಾನು ಇಂಜಿನಿಯರ್ ಆಗಲಿಲ್ಲ, ಕೊನೆಗೆ ನಾನು ಇಂಜಿನಿಯರ್ ಮಾಡೋಕ್ಕೆ ಭಯ. ನಮ್ಮಪ್ಪನಿಗೆ ಇಂಜಿನಿಯರ್ಗಳಿಂದ ಕೊಡ್ತಿದ್ದ ಕಾಟ ಇತ್ತಲ್ಲ, ತಡ್ಕೊಳಕ್ಕಾಗದೆ ನನ್ನ ಮಗನೂ ಹಿಂಗಾಗ್ಲಿ ಅಂತೇಳಿ. ಈ ಮಧ್ಯದಲ್ಲಿ ಏನಾಯ್ತು, ನನಗೆ ಸ್ಕೂಲ್ ಸೇರಿಸ್ಬೇಕಾಯ್ತು. ನನಗೆ ಈ ಬೆಂಗಳೂರು ರಾಜಾಜಿನಗರ ನ್ಯಾಷನಲ್ ಸ್ಕೂಲ್ ಇದೆಯಲ್ಲ, ಅಲ್ಲಿ ಓದ್ತಾ ಇದ್ದೆ. ಓದಿಸೋದು ಕರ್ಕೊಂಡ್ಬಂದು ಸೇರಿಸಿದ್ರು. ಆ ಗೋಪಾಲಕೃಷ್ಣನನ್ನ TC ಕೊಟ್ಟು ಕಳಿಸ್ಬಿಟ್ಟಿದ್ರು. ಈ ಹುಡುಗ ಸ್ವಲ್ಪ ಚೇಷ್ಟೆ ಜಾಸ್ತಿ ಅಂತೇಳಿ TC ಕೊಟ್ಟು ಕಳಿಸ್ಬಿಟ್ಟಿದ್ರು. ಆಮೇಲೆ ತಿರ್ಗಿ ಅಲ್ಲಿಗೆ ಸೇರಿಸ್ಬೇಕು ಅಂತೇಳಿ ನಮ್ಮ ಕರಿಯಪ್ಪನವರು ಅಂತ ನಮ್ಮಲ್ಲಿ MLA, ನಾನು ಈಗ ಎಲ್ಲಿ ಕನಕಪುರ MLA ಇದ್ದೀನಿ, ಅಲ್ಲಿ ಕನಕಪುರ MLA. ಆಗ ಕರಿಯಪ್ಪನವರು ಅಂತಂದ್ರೆ ಒಂಥರ ಗಾಂಧಿವಾದಿಗಳು. ನೀವ್ ಹೆಂಗೆ ಕೆಂಪಣ್ಣನ ಗಾಂಧಿವಾದಿ ಅಂತ ಇಟ್ಕೊಂಡು ಕೂತಿದ್ದೀರೋ ಹಂಗೆ ಅವರು ಒಂದು ದೊಡ್ಡ ಗಾಂಧಿವಾದಿಗಳು, ಸ್ವಾತಂತ್ರ್ಯ ಹೋರಾಟಗಾರರು, ಸಂಸ್ಥೆ ಕಟ್ಟಿದವರು. ಆಗೆಲ್ಲ ಬೆಂಗಳೂರು ಜಿಲ್ಲೆಯಲ್ಲಿ ಇದ್ದಿದ್ದೇ ಅದೊಂದು ಸಂಸ್ಥೆ, ಹಾಸ್ಟೆಲ್ ಗಿಸ್ಟೆಲ್ಲ ನಡೀತಾ ಇತ್ತು, ಕೆಲವು ಗೊತ್ತಿರ್ಬೋದು ಕಾಣ್ತದೆ. ಸೊ ಅಲ್ಲಿಗೆ ಹೋಗಿ ನನ್ನ ಮೊಮ್ಮಗನಿಗೆ ಸೀಟ್ ಕೊಡ್ಬೇಕು ಅಂತ ನಮ್ಮ ತಾತ ತಾಲೂಕು ಬೋರ್ಡ್ ಮೆಂಬರು, ಒಂದು ಜಿಲ್ಲಾ ಪಂಚಾಯತಿ ವ್ಯಾಪ್ತಿ ಹೆಂಗಿದೆ ಹಾಗೆ ಒಂದು ತಾಲೂಕು ಬೋರ್ಡ್. ನಾವು ಪ್ರತಿ ವರ್ಷ ನಮ್ಮ ಮನೆಗೆ ಒಂದು ಸೀಟು, ನಮ್ಮ ಮಾವಗೋ ನಮ್ಮ ಅತ್ತೆಗೋ ಯಾರೋ ಒಬ್ರಿಗೆ ಒಂದು ಸೀಟು, ಇಲ್ಲ ನಮ್ಮ ತಾತನೇ ನಿಂತ್ಕೊಳ್ಳೋದು. ಹಂಗೆ ಆ ಏರಿಯಾಗೆ ನಾವು ಸ್ವಲ್ಪ ಅನುಕೂಲಸ್ತು ಸ್ವಲ್ಪ ಇದ್ದಿದ್ರಲ್ಲಿ ಸ್ವಲ್ಪ ನೆಂಟಸನ ಗಿಂಟಸನ ಜಾಸ್ತಿ ಇತ್ತು ಅಂತೇಳಿ ಕೊಡ್ತಾ ಇದ್ರು. ಸೊ ನನ್ ಕರ್ಕೊಂಡು ಹೋದ್ರು. ಕರ್ಕೊಂಡೋಗಿ, ಏ ಇವರು ದೇಶಕ್ಕೆ ಸ್ವಾತಂತ್ರ್ಯ ತಂದ್ಕೊಟ್ರು ಕಣೋ ಇವರೆಲ್ಲ, ಇವ್ರು ನಡಿ, ಇವರು ಕರಿಯಪ್ಪನವರು ಅಂತೇಳಿ ಕೊನೆಗೆ ನನಗೆ ಕಾಲ್ಗೀಲೆಲ್ಲ ಬೀಳಿಸಿದ್ರು. ನಾನು ಏನು MLA ಇವರು ಸ್ವಾತಂತ್ರ್ಯದ ಕಾಲು ಬೀಳಿಸಿದ್ರು ಅಂತೇಳಿ ಕೊನೆಗೆ ನನಗಾಗ ಆಯ್ತು ಅಂತ ಬೆಂಗಳೂರಿಗೆ ಬಂದು ಮಲ್ಲಿಕಾರ್ಜುನ ಸ್ವಾಮಿ ಅಂತ ಎಜುಕೇಶನ್ ಮಿನಿಸ್ಟರ್ ಇದ್ರು, ಅವ್ರ ಹತ್ರ ಕರ್ಕೊಂಡ್ರು. ಅವರು ಗೋಪಾಲಕೃಷ್ಣನ್ ಫೋನ್ ಮಾಡಿದಾಗ ಗೋಪಾಲಕೃಷ್ಣ ಕೊಡೋಕ್ಕಾಗೋದಿಲ್ಲ ಅಂತ. ಆಮೇಲೆ ದೇವರಾಜ ಅರಸು ಮನೆ ಕರ್ಕೊಂಡೋದ್ರು. ದೇವರಾಜ ಅರಸು ಮುಖ್ಯಮಂತ್ರಿಗಳು, ಅವ್ರ ಮನೆಗೆ ನಾನು ಕರ್ಕೊಂಡೋದ್ರು. ದೇವರಾಜ ಅರಸು ಗೋಪಾಲಕೃಷ್ಣನ್ ಕರ್ಸಿದ್ರು. ಅವ್ರು ಏನ್ ಹೇಳೋದು ಗೊತ್ತಿಲ್ಲ, ಇಲ್ಲ ನಾವು ಸೀಟ್ ಕೊಡೋಕ್ಕಾಗೋದಿಲ್ಲ ಅಂತೇಳಿ ಸೀಟ್ ಚೀಫ್ ಮಿನಿಸ್ಟರ್ ಅವ್ನು ಕೊಡಲಿಲ್ಲ. ಆಮೇಲೆ ದೇವರಾಜ ಅರಸು, ನಾನು, ಪ್ರಭಾಕರ್ ಮಗ, ಪ್ರಭಾಕರ್ ಅಂತ ಒಬ್ಬ ಮಂತ್ರಿ ಇದ್ರು, ಅವ್ರ ಮಗ, ನಾನು, ಇನ್ನೊಬ್ಬ ನನ್ನ ಕಸಿನ್, 4 ಜನಕ್ಕೆ ಆ ವಿದ್ಯಾವರ್ಧಕ ಸಂಘಕ್ಕೆ ಒಂದು ಪರ್ಮಿಷನ್ ಕೊಟ್ಬಿಟ್ಟು, ಆಯ್ತು ಅದೇ ಥರ ಸ್ಕೂಲ್ ಅದನ್ನು ಹೋಗಿ ಸೇರ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕೊಟ್ಬಿಟ್ಟು ತಿರ್ಗಾ 8ನೇ ಕ್ಲಾಸ್ಗೆ ನನ್ನ ಸೇರಿಸಿದ್ರು. ಆವತ್ತು ನಾನು ತೀರ್ಮಾನ ಮಾಡಿದೆ, ನಾನು ಈ MLA ಆಗಬೇಕು, ನಾನು ಮಂತ್ರಿ ಆಗಬೇಕು ಅಂತ ತೀರ್ಮಾನ ಮಾಡಿದವನು 12-13 ವಯಸ್ಸಿಗೆ. ಇವತ್ತು ಇಲ್ಲಿ ಬಂದಿದ್ದೀನಿ. ನಮ್ಮ ಅಪ್ಪಂಗೆ ಇಂಜಿನಿಯರ್ ಮಾಡಬೇಕು ಅಂತ ನನ್ನ ಆಸೆ. ನಾನು ಇಲ್ಲ ಇಂಜಿನಿಯರ್ ಬೇಡ, ನಾನು ರಾಜಕಾರಣಿ ಆಗ್ಬೇಕು ಅಂತ. ಸೊ ಹಂಗೆ ಇವತ್ತು ನಾನು ಇಂಜಿನಿಯರ್ಗಳ ಕತೆ ಹಿಂದೆ UD minister ಆಗು ನೋಡಿದ್ದೀನಿ, ಹಿಂದೆ ಪವರ್ ಮಿನಿಸ್ಟರ್ ಆಗು ನೋಡಿದ್ದೀನಿ, ಈಗೂ ನೋಡ್ತಾ ಇದ್ದೀನಿ. ಇಂಜಿನಿಯರ್ ಮಧ್ಯದಲ್ಲಿ, ರಾಜಕೀಯ ಮಧ್ಯದಲ್ಲಿ ತಾವೆಲ್ಲ ಬೆಂದು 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 ಸುಸ್ತಾಗಿ ಇವತ್ತು ನಾನು ಕರೆದಿದ್ದೆ. ನಾನು ನೋಡ್ತಾ ಇದ್ದೀನಿ, ಎಷ್ಟೋ ಜನ ಅಟ್ಲೀಸ್ಟ್ ಮಾನವೀಯತೆನೇ ಇಲ್ಲ. ಮಾನವೀಯತೆ ಒಂದು ಚೂರು ಮಾನವೀಯತೆ ಕೂಡ ಈ ಅಧಿಕಾರಿಗಳಲ್ಲಿ. ನಾನು ಈ ರಾಜಕೀಯದವ್ರು ಬಿಡಿ, ಇವತ್ತು ಬರ್ತೀವಿ, ನಾಳೆ ಹೋಗ್ತೀವಿ, ನಾಳೆ ಖಾಲಿ ಆಗ್ತೀವಿ, ಅವೆಲ್ಲ ಏರುಪೇರುಗಳು ನಡೀತಾ ಇರ್ತದೆ. ಸೊ ಹಂಗೆ ಈ ಮಧ್ಯದಲ್ಲಿ ನೀವೆಲ್ಲ ತಗಲಾಕೊಂಡು ಏನೋ ಬದುಕಬೇಕು ಅಂತ ಹೊರಟಿದ್ದೀವಿ. ನನ್ಗೆ ಗೊತ್ತಿದೆ, ನಮ್ಮ ಸೋದರ ಮಾವ ಹೇಳೋದು, 100 ಜೋಡ್ ನೆಟ್ ತಿನ್ಬೋದು ಕಣ ಮಗ, ದುಡ್ಡು ನೆಟ್ ತಿನ್ನೋಕ್ಕಾಗೋದಿಲ್ಲ ಅಂತ ಹೇಳ್ತಾ ಇದ್ರು. ಹಂಗೆ ಸಾಲ ಸೋಲ ಮಾಡಿಕೊಂಡು ಬಡ್ಡಿಗೆ ತಗೊಂಡು ಅದು ತಗೊಂಡು ಎಷ್ಟು ಕಷ್ಟ ಇದೆ ಅನ್ನೋದು ನನಗೆ ಅರಿವಿದೆ. ಸೊ ಅದಕ್ಕೆ ಕೆಂಪಣ್ಣವರು ನಾನು ಬಂದು ಭೇಟಿ ಮಾಡಿ ಹೇಳಿದ್ರು, ಬಹಳ ಕಷ್ಟ ಇದೆ, ಏನಾದ್ರು ಮಾಡಿ ನಿಮ್ಮ ಕಾಲದಲ್ಲಾದ್ರೂ ಒಂದು ಕ್ಲೀನ್ ಮಾಡಬೇಕು ಅಂತ, ಪಾಪ ಅವರು ನನಗೆ ಒಂದು ಮಗನ ಥರ ಕುಂಡಿಸ್ಕೊಂಡು ಒಂದಷ್ಟು ಪಾಠ ಹೇಳಿದ್ರು. ನಾನು ನೋಡ್ತಾ ಇದ್ದೀನಿ, ಈ ಸುಳಿಲಿ ತಗಲಾಕೊಂಡ್ಬಿಟ್ಟಿದ್ದೀವಿ ನಾವು. ಬಹಳ ಕಷ್ಟ ಈ ಸುಳಿಲಿ ಈಚೆ ಬಂದು ಮಾಡೋಂಥದ್ದು. ಒಂದು ಸಿಸ್ಟಮ್ ಅಂತೂ ನೀವು ಹೇಳ್ದಂಗೆ ತರಬೇಕು. ಈ ಮಧ್ಯೆ ಈ ಅಧಿಕಾರಿಗಳೆಲ್ಲ ಬಂದು ನಮ್ಮ ರಾಜಕಾರಣಿಗಳು ತಲೆ ಕೆಡಿಸ್ಬಿಡ್ತಾರೆ. ಸಾರ್ ಇನ್ನು 20 ಜನ ಬರ್ತಾರೆ, ಇವ್ರದ್ದು 26, ಯಾಕೆ ಒಬ್ಬಂಗೆ ಯಾವಾಗ ಕಾಂಟ್ರಾಕ್ಟ್ ಕೊಟ್ಬಿಟ್ರೆ ಪ್ಯಾಕೇಜ್ ಸಿಸ್ಟಮ್ ಆಯ್ತದೆ, ನಿಮ್ಗೂ ಒಬ್ಬೊಬ್ಬಂಗೆ ಕಾಂಟ್ರಾಕ್ಟ್ ಇರ್ತದೆ ಅಂತೆಲ್ಲ ಅವರೆಲ್ಲ ಬಂದು ನಾವು ಅವ್ರದ್ದೊಂದು ಲೆಕ್ಕಾಚಾರ ಅವ್ರದ್ದು ಈ ಅಧಿಕಾರಿಗಳದ್ದು. ನಾವು ಈ ಮಧ್ಯೆ ಏನಾಗ್ಬಿಡ್ತೀವಿ, ನೀವುಗಳು ಏನ್ ಮಾಡ್ಬಿಡ್ತೀರಿ, ನೀವು ಕೆಲವು ತಗಲಾಕೊಂಡ್ಬಿಡ್ತೀರಿ ನಮ್ಮ ರಾಜಕೀಯದವ್ರ ಕೈಗೆ. ನಾವು ನಿಮ್ಮನ್ನ ಕುಟ್ತಾ ಇರ್ತೀವಿ. ಈಗ ನೋಡಿ ಮೊನ್ನೆ ಪಾಪ ಇರ್ಲಿಲ್ಲ ಮಾಡ್ಲಿಲ್ಲ ತಗಲಾಕೊಂಡ್ಬಿಟ್ರಿ ನೀವು, ರಾಜಕೀಯದವ್ರ ಕೈ ತಗಲಾಕೊಂಡ್ಬಿಟ್ರಿ. ಒಂದ್ ಕಡೆ Congress ಅವ್ರು ತಗಲಾಕೊಂಡ್ರಿ, ದಳದವ್ರು ತಗಲಾಕೊಂಡ್ರಿ, BJP ತಗಲಾಕೊಂಡ್ರು, ಕೊನೆಗೆ ಸತ್ತವ್ರು ಯಾರು? ನೀವೇ ತಗಲಾಕೊಂಡ್ರಿ. ಅವ್ರು ಯಾರು ರಾಜಕೀಯದವ್ರು ಯಾರು ಬಂದ್ರ? ನಾವು ಬರಲಿಲ್ಲ, ಯಾರು ಬರಲಿಲ್ಲ ನಿಮ್ ರಕ್ಷಣೆಗೆ. ಬರೀ ಫೋಟೋಗೆ ಸ್ಟೇಟ್ಮೆಂಟ್ ಮಾತ್ರ ಎಲ್ಲರೂ ನಿಂತ್ಕೊಂಡ್ರು. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಬಹಳ ಹುಷಾರಾಗಿ ಈ ರಾಜಕೀಯದವ್ರ ಮಧ್ಯ ಯಾವುದೇ ಪಾರ್ಟಿ ಆಗಲಿ, Congress ಆಗಲಿ, ದಳದವರಾಗ್ಲಿ, BJP ಆಗಲಿ, ನೀವು ತಗಲಾಕೊಳಕ್ ಹೋಗ್ಬೇಡಿ. ನಿಮ್ ಕೆಲಸ ನೀವು ಮಾಡಿ, ನಿಮಗೂ ಅವ್ರಿಗೂ ಏನಾದ್ರು ಸಂಬಂಧ ಇಟ್ಕೊಳ್ಳಿ, ನಾಲ್ಕು ಸಹಾಯ ಮಾಡಿ ನಾಲ್ಕು ಬಿಡಿ, ಅದು ಬೇರೆ ವಿಚಾರ. ಈ ರಾಜಕಾರಣದ ಮಾತಿಗೆ ನೀವು ಮಧ್ಯದಲ್ಲಿ ತಗಲಾಕೊಂಡು ನೀವು ಬಲಿ ಹೋಗ್ಬಿಡಿ ಅಂತ ಒಂದು ಕಿವಿ ಮಾತನ್ನ ನಿಮ್ಮೆಲ್ಲರೂ ಕೂಡ ಕೈ ಮುಗಿದು ಹೇಳ್ತೀನಿ. ಯಾಕೆಂದ್ರೆ ನಮ್ಮ ಸ್ವಾರ್ಥಕ್ಕೆ ನಿಮ್ನೆಲ್ಲ ಬಲಿ ಕೊಟ್ಬಿಡ್ತಾರೆ. ನಿಮ್ ಕಷ್ಟ ಆದಾಗ ಯಾರು ನಿಮ್ ಜೊತೆ ಬರುವುದಿಲ್ಲ. ನಾನು ಹೇಳ್ತೀನಲ್ಲ, ಯಾರು ಬರುವುದಿಲ್ಲ. ಅವ್ರ ಬೆಳೆ ಬೇಯಿಸ್ಕೊಳ್ಳೋಕೆ ಅವ್ರು ಏನ್ ಬೇಕಾದ್ರೂ ಮಾಡ್ತಾರೆ. ನಿಮ್ ಸಮಸ್ಯೆ ಇದೆ, ನಾನು ಇಲ್ಲ ಅಂತ ನಾನು ಹೇಳೋದಿಲ್ಲ. ನಾನು ಯಾಕೆ ನಾನು ಏನೋ ಜಾಸ್ತಿ ಮಾತಾಡಿದ್ರೆ ವಿಪರೀತ ರೆಕಾರ್ಡ್ ಹೋಗ್ತದೆ, ಪೊಲೀಸ್ ಇದು ಪ್ರೆಸ್ಗೆ ಹೋಗ್ತದೆ, ಏನೇನೋ ನನಗೆ ಸತ್ಯಾಂಶ ಎಲ್ಲ ಗೊತ್ತಿದೆ ನನಗೆ ಏನು ಎತ್ತ. ನಾನು ಯಾಕೆ ಸ್ಟಾರ್ಟಿಂಗ್ ಹೇಳಿದೆ ಅಂದ್ರೆ, ನಾವು ಅಪ್ಪನ ಕತೆ ಯಾಕೆ ಹೇಳಿದೆ ಅಂತಂದ್ರೆ ಅನುಭವಿಸಿರೋರು ಗೊತ್ತು. ನಾನೊಬ್ಬ ರೈತನ ಮಗ, ನಾನು ರೈತನ ಮಗ. ನಮ್ಮಪ್ಪ ಒಂದು ಸಾಮಾನ್ಯ ಹಳ್ಳಿಯವರು. ಕಾಂಟ್ರಾಕ್ಟರಿಂದ ಎಷ್ಟು ತೊಂದರೆ ಅನುಭವಿಸಿದ್ರೆ ಗೊತ್ತು ನನಗೆ, ಇಂಜಿನಿಯರ್ಗಳಿಂದ ಎಷ್ಟು, ಅಧಿಕಾರಿಗಳಿಂದ ನಾವು ಯಾವ ರೀತಿ ಅನುಭವಿಸಿದ್ವಿ ಎಲ್ಲ ಕೂಡ ನನಗೆ ಅರಿವಿದೆ, ನನಗೇನು ಅರಿವಿಲ್ಲ ಅಂತಲ್ಲ. ಬಟ್ ಒಂದೇ ಟೈಮಲ್ಲಿ ನಾವು ಸ್ಟೇಜ್ ಮಾಡಿದ್ವಿ. ಆಮೇಲೆ ರಾಜಕಾರಣ ಬೇರೆ ಏನಾಗಿದೆ ಅಂತಂದ್ರೆ ಬಹಳ ದುಬಾರಿ ಆಗ್ಬಿಟ್ಟಿದೆ ರಾಜಕಾರಣ, ಬಹಳ ದುಬಾರಿ. ನಿಮ್ಮ ಬದುಕು ಹೆಂಗೆ ದುಬಾರಿ ಆಗ್ಬಿಟ್ಟಿದ್ಯೋ ಹಂಗೆ ಬಹಳ. ನನಗೆ ಗೊತ್ತಿದೆ ಎಷ್ಟು ಕೆಲಸ ಉಳಿತದೆ, ಎಷ್ಟು ಕೆಲಸ ಮಾಡಿದ್ರೆ 1 ರೂಪಾಯಿ ಕೆಲಸ ಮಾಡಿದ್ರೆ ಕೊಟ್ರೆ ಕೊನೆಗೆ ಏನೇನೇನೇನು ಆಗ್ತದೆ ಅಂತ. ಈ ಡೆವಲಪರ್ಸು ಅಷ್ಟೇ, ಅವ್ರದ್ದು ಅದೇ ಕತೆ. ಏನೇ ಕಂಟ್ರೆ ಮಾಡಕ್ ಹೋದ್ರು ಕೂಡ ಕೊನೆಗೆ ಅವನು 33% ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕು. ನಾನು ಬರೀ ಉದಾಹರಣೆ ಹೇಳ್ತೀನಿ ನಿಮ್ಗೆ, ನಿಮ್ಗೆ ಹೋಲಿಕೆ ಮಾಡೋದಿಲ್ಲ, ಸುಮ್ಮನೆ ಸಾಮಾನ್ಯ ನನ್ಗೆ ತಿಳಿದಿರಷ್ಟು. ನಾನು ಯಾರೋ ಬಿಲ್ಡಿಂಗ್ ಕಟ್ಟಿರ್ತಾನೆ, ಬಿಲ್ಡಿಂಗ್ ಸಂಪಾದನೆ ಮಾಡಿದ್ರೆ ಅವ್ನ ಕಂಪ್ನಿ ಮೇಲೆ 33% ಇನ್ಕಮ್ ಟ್ಯಾಕ್ಸು, 18% GST, 7% ಇದು TDS ಅಲ್ಲ ಕಣಯ್ಯ, ಸಬ್ ರಿಜಿಸ್ಟರ್ ಎಲ್ಲ ಸೇರಿ 55% ಆಯ್ತು. ಇನ್ನು ಅವನ್ ತಂದು ಅವ್ನ್ ಬ್ಯಾಂಕ್ ಇಂಟ್ರೆಸ್ಟ್ ಕಟ್ಟೋದೇನು, ಏನೇ ಮಾಡೋದು ಅವ್ನ ಬ್ಯಾಂಕ್ ಇಂಟ್ರೆಸ್ಟ್ ಒಂದು 10-12% ಅಲ್ಲಿ ಕಟ್ಟಬೇಕಲ್ಲ. ಎಲ್ಲ ಆದ್ಮೇಲೆ ಕೊನೆಗೆ ಅವ್ನಿಗೆ ಎಷ್ಟು ಉಳಿತದೆ, ಅವನ ಎಷ್ಟು ಬಂಡವಾಳ ಹಾಕಿರ್ತಾನೆ, ಆ ಬಂಡವಾಳಕ್ಕೆ ಲಾಭ ಏನು, ಎಲ್ಲ ಈ 30% ಅಲ್ಲಿ ಇರ್ತದೆ. ಹಂಗೆ ನಿಮ್ಮ ಹಣೆ ಬರೋನು ಇಷ್ಟೇ. ನನಗೂ ಕೂಡ ಅದು ಅರಿವಿದೆ.
ಇದನ್ನ ಏನಾದ್ರು ಮಾಡಿ ನಾವು ಬದಲಾವಣೆ ತರಬೇಕು, ಎಲ್ಲರೂ ಬದುಕಬೇಕು. ನಾನು ಇಲ್ಲ ಅಂತ ಹೇಳೋದಿಲ್ಲ, ನಾನು ಒಂದೇ ಸತಿ ಮಾಡ್ಕೊಳ್ಳೋದಿಲ್ಲ. ನಾನೇನೋ ಸ್ವಲ್ಪ ಏನೋ ಒಂದು ಹೇಳಿದ್ರೆ ಮೀಡಿಯಾ ಅವರು ಯಾರು ರೆಕಾರ್ಡ್ ಮಾಡ್ಕೊಂಡು ಹಾಕ್ಬಿಟ್ಟು ಡಿಕೆ ಹಿಂಗೆ ಹೇಳ್ದ, ಬರೀ 30% ಇದೆ ಕೆಲಸ ಆಗುದು ಅಂತ ಅದೊಂಥರ ತಿರ್ಸಿ ಬಂದ್ಬಿಡ್ತಾರೆ. ಎಲ್ಲೆಲ್ಲಿ ಹೋಯ್ತದೋ ಎಲ್ಲೆಲ್ಲಿ ಹೋಯ್ತದೋ. ಅದಕ್ಕೆ ನಾನು ಅದನ್ನ ನಮ್ಮ ಕಾಂಟ್ರಾಕ್ಟರ್ಗಳು ತಗೊಳಕ್ ಹೋಗ್ತಾ ಇಲ್ಲ. ನಾನು ಹೇಳಿದ್ದು ಡೆವಲಪರ್ ಮನೆ ಕಟ್ಟೋನ್ನ ಉದಾಹರಣೆ ಮಾತ್ರ ನಿಮ್ಗೆ ನಾನು ಕೊಡ್ತಾ ಇದ್ದೀನಿ ಅಷ್ಟೇ. ನನಗೆ ನಿಮ್ ವಿಚಾರ ಗೊತ್ತಿದೆ ಅಂತ ತಿಳ್ಸಕ್ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಈಗ ಕೆಲವರು ಬಂದಿದ್ದೀನಿ, ಹೂನಾರ ಹಾಕ್ಬಿಟ್ಟಿದ್ದೀರಿ, ಪಾರ ಹಾಕೋಗಿದೆ, ಗಣೇಶ ಕೊಟ್ಬಿಟ್ಟಿದ್ದೀರಿ. ಸೊ ಈ